ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ಮತ್ತೊಂದು ವಿಸ್ಮಯ ಸಂಗತಿಗೆ ನಿಮಗೆಲ್ಲ ಸ್ವಾಗತ. ಭಗತ್ ಸಿಂಗ್ ಈ ಹೆಸರು ಕೇಳಿದ್ರೆ ಸಾಕು, ಯಾವ ಭಾರತೀಯನ ಮೈಯಲ್ಲಿ ರೋಮಾಂಚನಗೊಳ್ಳಲ್ಲ ಹೇಳಿ? ಇಂತಹ ಕ್ರಾಂತಿಕಾರಿ ದೇಶಪ್ರೇಮಿ, ಸ್ವಾತಂತ್ರ್ಯಕ್ಕೋಸ್ಕರ ತನ್ನ ಪ್ರಾಣವನ್ನೇ ದೇಶಕ್ಕಾಗಿ ಮುಡಿಪಾಗಿಟ್ಟ ಧೀರ ಯೋಧ. ಇಂತಹ ವೀರನ ಬಾಲ್ಯ ಹೇಗಿತ್ತು ಗೊತ್ತಾ? ಇವನಲ್ಲಿ ದೇಶಾಭಿಮಾನ ಹೇಗೆ ಹುಟ್ಕೊಳ್ತು, ಹಾಗೆ ಈ ಭಗತ್ ಸಿಂಗ್ನ ಸಾವು ಅದೆಷ್ಟು ಘೋರವಾಗಿತ್ತು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಪರಿಪರಿಯಾಗಿ ತಿಳಿಸ್ತಾ ಹೋಗ್ತೀವಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋ ಆರಂಭವಾಗುವ ಮುಂಚೆ ಆತ್ಮೀಯ ವೀಕ್ಷಕರಲ್ಲಿ ಕಳಕಳಿಯ ವಿನಂತಿ, ಯಾರು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಈ ಸಬ್ಸ್ಕ್ರೈಬ್ನಿಂದ ನಮಗೆ ಇನ್ನಷ್ಟು ಪ್ರೋತ್ಸಾಹ ಸಿಕ್ಕ ಹಾಗೆ ಆಗುತ್ತೆ. ಹಾಗಾದರೆ ಬನ್ನಿ, ಮತ್ತೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊಟ್ಟ ಮೊದಲನೇದಾಗಿ ನಿಮಗೆ ಹೇಳಬೇಕಂದ್ರೆ ಸ್ನೇಹಿತರೆ, ಭಗತ್ ಸಿಂಗ್ ಅವರು ಅಷ್ಟೇ ಅಲ್ಲದೆ ಅವರ ಕುಟುಂಬವೇ ಸ್ವತಂತ್ರ ಹೋರಾಟಗಾರರ ಕುಟುಂಬವಾಗಿತ್ತು. ಸೆಪ್ಟೆಂಬರ್ 28, 1907ರಲ್ಲಿ ಪಂಜಾಬಿನ ಲಾಯಲ್ಪುರ್ ಜಿಲ್ಲೆಯ ಬಂಗಾ ಎಂಬಲ್ಲಿ ಕಿಶನ್ ಸಿಂಗ್ ಹಾಗೂ ವಿದ್ಯಾವತಿ ದೇವಿಗೆ ಈ ಭಗತ್ ಸಿಂಗರು ಎರಡನೇ ಮಗುವಾಗಿ ಜನಿಸ್ತಾರೆ. ಆದರೆ ಭಗತ್ ಸಿಂಗ್ ಜನಿಸೋಕ್ಕೂ ಮುಂಚೆನೇ ಭಾರತ ಬ್ರಿಟಿಷರ ದಾಸ್ಯದಲ್ಲಿತ್ತು. ಭಗತ್ ಸಿಂಗರ ತಂದೆ ಚಿಕ್ಕಪ್ಪಂದಿರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹಂಬಲಿಸುತ್ತಿದ್ದರು. ಹೀಗಾಗಿ ಬಾಲ್ಯದಿಂದಲೇ ಭಗತ್ ಸಿಂಗ್ಗೆ ದೇಶಪ್ರೇಮ ಉಕ್ಕಿ ಹರಿತಿತ್ತು. ಹೀಗಿರಬೇಕಾದ್ರೆ ಬ್ರಿಟಿಷ್ ಸರ್ಕಾರ ಒಂದು ಕಾಯ್ದೆಯನ್ನು ಜಾರಿಗೆಗೊಳಿಸುತ್ತೆ. ಯಾವುದೇ ಒಬ್ಬ ವ್ಯಕ್ತಿಯನ್ನು ಅವನು ಮಾಡಿರುವಂತಹ ಅಪರಾಧವನ್ನು ಪರಿಶೀಲಿಸದೆ ಹಾಗೂ ಕೋರ್ಟ್ ಜಡ್ಜ್ನ ಅನುಮತಿಯೇ ಇಲ್ಲದೆ ಜೈಲಿಗೆ ಹಾಕಬಹುದು ಅಂತ. ಇದರ ವಿರುದ್ಧವಾಗಿ ದೇಶದ ಹಲವಾರು ಕಡೆ ಪ್ರತಿಭಟನೆಗಳು ಜೋರಾಗಿರುತ್ತವೆ. ಅದೇ ಥರ ಜಲಿಯನ್ ವಾಲಾಬಾಗ್ನಲ್ಲೂ ಕೂಡ ಈ ಕಾಯ್ದೆಯ ವಿರುದ್ಧ ಹೋರಾಟ ನಡೆದಿರುತ್ತೆ. ತಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಿರೋ ಜನರನ್ನ ಕಂಡು ಬ್ರಿಟಿಷ್ ಅಧಿಕಾರಿ ಜನರಲ್ ಡಯರ್ ಅವರ ಮೇಲೆ ಗುಂಡಿನ ಮಳೆಯನ್ನು ಸುರಿಸೇ ಬಿಡ್ತಾನೆ. ಬ್ರಿಟಿಷರ ಕಣ್ತಪ್ಪಿಸಿ ಓಡಿ ಹೋಗೋರನ್ನ ಹುಡುಕಿ ಹುಡುಕಿ ಕೊಲ್ಲಿಸ್ತಾನೆ. ಆ ದುರಂತದಲ್ಲಿ ಎಷ್ಟೋ ಜನ ಪ್ರಾಣ ಕಳೆದುಕೊಳ್ತಾರೆ, ಇನ್ನೂ ಎಷ್ಟೋ ಜನ ಗಾಯಗೊಳ್ತಾರೆ. ಆ ಹೋರಾಟ ಮುಗಿಯುವಷ್ಟರಲ್ಲಿ ಲೆಕ್ಕವಿಲ್ಲದಷ್ಟು ಭಾರತೀಯರು ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾರೆ. ಆಗ ಭಗತ್ ಸಿಂಗರು ಇನ್ನೂ 12 ವರ್ಷದ ಬಾಲಕರಾಗಿರ್ತಾರೆ.
ಅಷ್ಟು ಚಿಕ್ಕವರಾಗಿದ್ದಾಗಲೇ ಅವರ ಮನಸ್ಸಿನ ಮೇಲೆ ಈ ದುರಂತ ಪರಿಣಾಮವನ್ನು ಬೀರುತ್ತೆ. ಇದರಿಂದ ಅವರ ರೋಷ ಹೆಚ್ಚಾಗಿ ಭಾರತಕ್ಕೆ ಸ್ವತಂತ್ರ ತಂದು ಕೊಡಲೇ ಬೇಕು ಅಂತ ಗಟ್ಟಿ ನಿಲುವನ್ನು ಹೊಂದಿರ್ತಾರೆ. ಸಣ್ಣ ಮನಸ್ಸಿನ ಮೇಲೆ ಬೀರಿದ ಪರಿಣಾಮ ಹೆಮ್ಮರವಾಗಿ ಬೆಳೆದು ನಿಲ್ಲೋದೊಂದೇ ಬಾಕಿ ಇತ್ತು ನೋಡಿ. ಆಗ ಗಾಂಧೀಜಿಯವರ ಅಸಹಕಾರ ಚಳುವಳಿಗಳು ಆರಂಭವಾಗಿದ್ದು, ಭಗತ್ ಸಿಂಗರು ಗಾಂಧೀಜಿಯವರ ತತ್ವಗಳಿಗೆ ಮಾರು ಹೋಗಿದ್ರು. ಶಾಲೆ ಕಾಲೇಜುಗಳ ವಿದ್ಯಾರ್ಥಿಗಳು ತಮ್ಮ ತರಗತಿಗಳನ್ನು ಬಹಿಷ್ಕರಿಸಿ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಳ್ಳುತ್ತಿದ್ದ ಕಾಲ ಅದು. ಭಗತ್ ಸಿಂಗರು ಸಹ ಗಾಂಧೀಜಿಯವರ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸುತ್ತಿದ್ರು. ಆದರೆ ಭಗತ್ ಸಿಂಗರು ಒಂದು ಯೋಚನೆ ಮಾಡ್ತಾರೆ. ಭಾರತಕ್ಕೆ ಸ್ವತಂತ್ರ ತಂದುಕೊಡಲು ಅಹಿಂಸಾ ಸತ್ಯಾಗ್ರಹ ಮಾತ್ರ ಸಾಲದು, ರಕ್ತಕ್ಕೆ ರಕ್ತದಿಂದಲೇ ಉತ್ತರ ನೀಡಬೇಕು ಅಂತ ಯೋಚಿಸ್ತಾರೆ. ಅದಕ್ಕೆ ತಕ್ಕಂತೆ ತನ್ನ ಸ್ನೇಹಿತರಾದ ಚಂದ್ರಶೇಖರ್ ಆಜಾದ್, ಸುಖದೇವ್, ರಾಜ್ಗುರು, ಶಿವವರ್ಮರನ್ನ ಜೊತೆಗೂಡಿಸಿಕೊಂಡು ಹಾಗೂ ಲಾಲಾ ಲಜಪತ್ ರಾಯರ ಸಹಕಾರದಿಂದ ತನ್ನ ಕ್ರಾಂತಿಕಾರಕ ಚಟುವಟಿಕೆಗಳಲ್ಲಿ ತೊಡಗಿರ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ಅವರ ಮನೆಯಲ್ಲಿ ಭಗತ್ ಸಿಂಗರಿಗೆ ಮದುವೆ ಮಾಡೋಕೆ ಹಾತೊರಿತಿರ್ತಾರೆ. ಆದರೆ ಭಗತ್ ಸಿಂಗ್ ಅದನ್ನು ತಿರಸ್ಕರಿಸಿ ರಾತ್ರೋರಾತ್ರಿ ಮನೆಯಲ್ಲಿ ಒಂದು ಪತ್ರ ಬರೆದಿಟ್ಟು ಮನೆ ಬಿಟ್ಟು ಹೊರಟು ಹೋಗ್ತಾರೆ. ಆ ಪತ್ರದಲ್ಲಿ ಏನಿತ್ತು ಅಂದರೆ, ಮದುವೆ ಏನು ಯಾರು ಬೇಕಾದರೂ ಆಗ್ತಾರೆ, ಅದೇನು ದೊಡ್ಡ ಸಾಧನೆ ಅಲ್ಲ. ಆದರೆ ಭಾರತ ಮಾತೆಯನ್ನು ಬ್ರಿಟಿಷರು ಎಂಬ ಕೆಂಪು ಮೋತಿಯ ಕುನ್ನಿಗಳಿಂದ ಕಾಪಾಡಬೇಕು, ಅದು ನನ್ನ ಜೀವನದ ಮುಖ್ಯ ಉದ್ದೇಶ ಅಂತ ಬರೆದಿರುತ್ತೆ. ವಾಹ್, ಅದೆಂಥ ಸಾಲುಗಳು! ಭಗತ್ ಸಿಂಗರು ಅದೆಷ್ಟು ದೇಶದ ಮೇಲೆ ಭಕ್ತಿ ಹೊಂದಿದ್ರು ಅಂತ ಇದರಿಂದಾನೇ ತಿಳಿಯಬಹುದು ಸ್ನೇಹಿತರೆ. ಅದೇನೇ ಆಗಲಿ, ಭಗತ್ ಸಿಂಗರು ಈ ಕಡೆ ತಮ್ಮ ಗುಂಪಿನೊಂದಿಗೆ ಸೇರಿ ಬ್ರಿಟಿಷರಿಗೆ ಕಿರುಕುಳ ನೀಡುತ್ತಾ, ಅವರ ಯೋಜನೆಯನ್ನು ಹಾಳು ಮಾಡುತ್ತಾ ಬ್ರಿಟಿಷರಿಗೆ ಎಚ್ಚರಿಕೆಯ ಗಂಟೆಯನ್ನು ರವಾನಿಸ್ತಿರ್ತಾರೆ ಭಗತ್ ಸಿಂಗ್. ಬ್ರಿಟಿಷರು ಅದನ್ನು ಕಂಡು ಕೋಪೋದ್ರಿಕ್ತರಾಗಿ ಹೇಗಾದರೂ ಮಾಡಿ ಭಗತ್ ಸಿಂಗರನ್ನ ಬಗ್ಗು ಬಡಿಯಲು ಹವಣಿಸ್ತಿರ್ತಾರೆ. ಬ್ರಿಟಿಷರ ಕುತಂತ್ರಕ್ಕೆ ಲಾಲಾ ಲಜಪತ್ ರಾಯ್ ಬಲಿಯಾದಾಗ ಭಗತ್ ಸಿಂಗರು ತಮ್ಮ ಕ್ರಾಂತಿಕಾರಕ ಚಟುವಟಿಕೆಗಳನ್ನು ಇನ್ನೂ ತೀವ್ರಗೊಳಿಸ್ತಾರೆ. ಭಗತ್ ಸಿಂಗರು ತಮ್ಮ ವೇಷ ಬದಲಿಸಿಕೊಂಡು ದೇಶದ ಉದ್ದಗಲಕ್ಕೂ ಸಂಚರಿಸಿ ತಮ್ಮ ಕ್ರಾಂತಿಕಾರಕ ಚಟುವಟಿಕೆಗಳನ್ನು ವಿಸ್ತರಿಸ್ತಾರೆ. ಈ ಸಮಯದಲ್ಲಿ ಬ್ರಿಟಿಷರಿಗೆ ಭಗತ್ ಸಿಂಗರ ಕಿರುಕುಳ ತಾಳಲಾಗದೆ ಹೇಗಾದರೂ ಮಾಡಿ ಭಗತ್ ಸಿಂಗರನ್ನ ಹಿಡಿಯಲೇಬೇಕು ಅಂತ ತೀರ್ಮಾನಿಸ್ತಾರೆ. ಹೀಗಿರುವಾಗ ಭಗತ್ ಸಿಂಗ್ ಹಾಗೂ ಅವರ ಸಹಚರರು ಬ್ರಿಟಿಷರ ಕೈಯಲ್ಲಿ ಸಿಕ್ಕಿಯೇ ಬಿಡ್ತಾರೆ. ಭಗತ್ ಸಿಂಗ್ ಹಾಗೂ ಅವರ ಸಹಚರರು ಹಲವಾರು ಬ್ರಿಟಿಷ್ ಅಧಿಕಾರಿಗಳ ದಾರುಣ ಸಾವಿಗೆ ಕಾರಣರಾಗಿದ್ದರು ಎಂಬ ಆಪಾದನೆ ಇತ್ತು. ಭಗತ್ ಸಿಂಗರು ಬ್ರಿಟಿಷರಿಗೆ ಹಲವಾರು ತೊಂದರೆಗಳನ್ನು ತಂದೊದಗಿಸಿದ್ರು. ಇವನನ್ನು ಹಾಗೆಯೇ ಬಿಟ್ಟರೆ ನಮಗೆ ಉಳಿಗಾಲವಿಲ್ಲ ಎಂಬ ಭಾವ ಬ್ರಿಟಿಷರ ಮನದಲ್ಲಿ ಮೂಡಿತ್ತು.
ಕೊನೆಗೂ ಭಗತ್ ಸಿಂಗರು ತಮ್ಮ ಸಹಚರರೊಡನೆ ಸಿಕ್ಕಿ ಬಿದ್ದಿದ್ದರಿಂದ ಅವರನ್ನ ಸೆರೆಮನೆಯಲ್ಲಿ ಕೂಡಿ ಹಾಕಲಾಯಿತು. ಆಗಲೂ ಕೂಡ ಭಗತ್ ಸಿಂಗರ ಕಣ್ಣಲ್ಲಿ ಭಯವೇ ಇರಲಿಲ್ಲ. ಅವರ ಬಾಯಿಂದ ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆ ಹೊರಬೀಳುತ್ತಲೇ ಇತ್ತು. ನ್ಯಾಯಾಲಯವು ಅಕ್ಟೋಬರ್ 7, 1930ರಲ್ಲಿ ಭಗತ್ ಸಿಂಗ್ ಹಾಗೂ ಸಹಚರರಿಗೆ ಗಲ್ಲು ಶಿಕ್ಷೆ ವಿಧಿಸಿತ್ತು. ಅದೇ ರೀತಿ 24ನೇ ಮಾರ್ಚ್ 1931ರಲ್ಲಿ ಭಗತ್ ಸಿಂಗರನ್ನು ಗಲ್ಲಿಗೇರಿಸಲಾಯಿತು ಅಂತ ನಮಗೆಲ್ಲ ತಿಳಿದಿರೋ ಸಾಮಾನ್ಯ ಸಂಗತಿ. ಆದರೆ ಅದು ಹಾಗಾಗಲಿಲ್ಲ. ಭಗತ್ ಸಿಂಗ್ ಸಾವು ಬೇರೆಯೇ ಇದೆ. ಅದೇನೆಂದರೆ, ಸೈಮನ್ ಕಮಿಷನ್ ರಚನೆಯಾದಾಗ ಲಾಲಾ ಲಜಪತ್ ರಾಯರು ವಿರೋಧಿಸಿದ್ದಕ್ಕೆ ಜಾರ್ಜ್ ಸ್ಕಾಟ್ ಎಂಬ ಬ್ರಿಟಿಷ್ ಅಧಿಕಾರಿ ಅವರ ಮೇಲೆ ಲಾಠಿ ಚಾರ್ಜ್ ಆದೇಶ ಕೊಡ್ತಾರೆ. ಆದರೆ ಆ ಲಾಠಿ ನೋವು ತಾಳಲಾಗದೆ ಲಾಲಾ ಲಜಪತ್ ರಾಯರು ಕೆಲವು ದಿನಗಳ ನಂತರ ಸಾವನ್ನಪ್ತಾರೆ. ಇದರಿಂದ ಕೋಪಗೊಂಡ ಭಗತ್ ಸಿಂಗರು ಸೇಡು ತೀರಿಸಿಕೊಳ್ಳಲೇಬೇಕು, ಆ ಬ್ರಿಟಿಷ್ ಅಧಿಕಾರಿಯನ್ನು ಕೊಲ್ಲಲೇಬೇಕು ಅಂತ ತಮ್ಮ ಗುಂಪಿನೊಂದಿಗೆ ಮಾರುವೇಷದಲ್ಲಿ ಆರಕ್ಷಕ ಠಾಣೆ ಮುಂದೆ ನಿಲ್ತಾರೆ. ಆಗ ತಕ್ಷಣ ಬಂದ ಜಾರ್ಜ್ ಸ್ಕಾಟ್ನಿಗೆ ಗುಂಡಿನ ಮಳೆಗೈದು ಬಿಡ್ತಾರೆ. ಆದರೆ ಅಲ್ಲಿ ಸತ್ತಿದ್ದು ಜಾರ್ಜ್ ಸ್ಕಾಟ್ ಅಲ್ಲ, ಬದಲಾಗಿ ಜಾರ್ಜ್ ಸ್ಯಾಂಡರ್ಸ್. ಇಲ್ಲಿ ಭಗತ್ ಸಿಂಗರು ಲಾಠಿ ಚಾರ್ಜ್ಗೆ ಕರೆಕೊಟ್ಟ ಜಾರ್ಜ್ ಸ್ಕಾಟ್ನ ಬದಲು ಜಾರ್ಜ್ ಸ್ಯಾಂಡರ್ಸ್ನ ಕೊಂದು ಅಲ್ಲಿಂದ ಓಡಿ ಹೋಗ್ತಾರೆ. ಅದಕ್ಕಾಗಿ ಅವರನ್ನು ಗಲ್ಲಿಗೇರಿಸುವ ನಿಯಮದ ಪ್ರಕಾರ ಬೆಳಿಗ್ಗೆ 8 ಗಂಟೆಗೆ ಗಲ್ಲಿಗೆ ಹಾಕಬೇಕಿತ್ತು. ಆದರೆ ಗಲ್ಲಿಗೇರಿಸುವ ಹಿಂದಿನ ದಿನ ಅವರನ್ನು ರಾತ್ರಿ 7:15ಕ್ಕೆ ಗಲ್ಲಿಗೆ ಏರಿಸಲಾಗುತ್ತೆ. ಅದನ್ನು ಪ್ರಾಣ ಹೋಗುವ ಸಮಯದಲ್ಲೇ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ರನ್ನ ಮತ್ತೆ ಕೆಳಗಿಳಿಸಲಾಗುತ್ತೆ. ಇದರಿಂದ ಮೂರ್ಛೆ ಹೋದ ಅವರನ್ನು ಒಂದು ಗೋಣಿ ಚೀಲದಲ್ಲಿ ಹಾಕಿಕೊಂಡು ಲಾಹೋರ್ನ ಕಂಟೋನ್ಮೆಂಟ್ಗೆ ಕಳಿಸಲಾಗುತ್ತೆ. ಅಲ್ಲಿ ಜಾರ್ಜ್ ಸ್ಯಾಂಡರ್ಸ್ನ ಮಾವ ಅವರ ಮೇಲೆ ಅತೀವ ಕೋಪ ಹೊಂದಿದ್ದರಿಂದ ಅವರ ಮೇಲೆ ಮನಸ್ಸಿಗೆ ಬಂದ ಹಾಗೆ ಗುಂಡು ಹಾರಿಸ್ತಾನೆ. ಉಸ್ಮಾನಿಯಾ ಪ್ರದೇಶದಲ್ಲಿ ಅವರ ಅಂತ್ಯಕ್ರಿಯೆ ಮಾಡಲಾಯಿತು ಅಂತ ಎಲ್ಲರಿಗೂ ನಂಬಿಸಿ ಅವರ ಪಾರ್ಥಿವ ಶರೀರವನ್ನು ರಾವಿ ಸಟ್ಲೇಜ್ ನದಿಯ ದಡದಲ್ಲಿ ರಹಸ್ಯವಾಗಿ ಸುಡಲಾಗುತ್ತೆ. ಆಗ ಈ ವಿಷಯ ತಿಳಿದ ಭಗತ್ ಸಿಂಗನ ಸಹೋದರಿ ಬೀಬಿ ಅಮರ್ ಆ ಸ್ಥಳಕ್ಕೆ ಬಂದಾಗ ಬೆಂಕಿಯಲ್ಲಿ ಸುಟ್ಟು ಬೂದಿಯಾಗದೇ ಇದ್ದ ಉದ್ದನೆಯ ತೋಳಿನ ಮೂಳೆಯನ್ನು ಕಂಡು ಈ ಮೂವರಲ್ಲಿ ಅತಿ ಎತ್ತರವಾದ ವ್ಯಕ್ತಿ ಭಗತ್ ಸಿಂಗ್ ಅಂತ ಭಾವಿಸಿ ಆ ಮೂಳೆಯನ್ನು ತಂದು ಕ್ರಿಯಾವಿಧಿ ವಿಧಾನಗಳ ಮೂಲಕ ಅಂತ್ಯಕ್ರಿಯೆ ಮಾಡ್ತಾರೆ. ಅದಕ್ಕೆ ಸಾಕ್ಷಿಗಳು ಬ್ರಿಟಿಷ್ ಸರ್ಕಾರದಲ್ಲಿ ಕೆಲಸ ಮಾಡುತ್ತಿದ್ದ ಓರ್ವ ವ್ಯಕ್ತಿ ಬರೆದ ಪುಸ್ತಕದಲ್ಲಿ ಇವೆಲ್ಲ.
ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಮೆಚ್ಚುಗೆ ಮಾತ್ರ. ಮತ್ತೆ ಸಿಗೋಣ, ಬಾಯ್ ಬಾಯ್.